Hi, hello, ನಮಸ್ತೆ, welcome back to my YouTube channel. ಯಾರೆಲ್ಲ ಮೊದಲನೇ ಸಾರಿ ನನ್ನ ವಿಡಿಯೋ ನೋಡ್ತಿದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಇಂದು ಬಿಎಂಟಿಸಿ ನಾನ್ HK ನಿರ್ವಾಹಕ ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಆದೇಶ ಪತ್ರ ವಿತರಣೆ ಬಗ್ಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಬಿಎಂಟಿಸಿ ನಾನ್ HK ನಿರ್ವಾಹಕ ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಮೊದಲ ಹಂತದಲ್ಲಿ 90 ಜನ ಅಭ್ಯರ್ಥಿಗಳಿಗೆ ಸೋಮವಾರ ಖುದ್ದು ಸನ್ಮಾನ್ಯ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸರ್ ಮತ್ತು ಬಿಎಂಟಿಸಿ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ರಾಮಚಂದ್ರನ್ ನೇತೃತ್ವದಲ್ಲಿ 90 ಜನ ಅಭ್ಯರ್ಥಿಗಳಿಗೆ ಆದೇಶ ಪತ್ರನ ವಿತರಣೆ ಮಾಡಲಾಗಿದೆ. ಜೊತೆಗೆ ಸೋಮವಾರ ಒಟ್ಟು 180 ಅಭ್ಯರ್ಥಿಗಳಿಗೆ ಆದೇಶ ಪತ್ರನ ನೀಡಲಾಗಿದೆ. ಮುಂದಿನ ಹಂತ ಏನು, ಏನು ಮಾಡಬೇಕು, ಆದೇಶ ಪತ್ರ ಪಡೆದ ದಿನವೇ ಡ್ಯೂಟಿಗೆ ಜಾಯ್ನ್ ಆಗಬೇಕಾ, ಅವತ್ತೇ ಮೆಡಿಕಲ್ ಸರ್ಟಿಫಿಕೇಟ್ನ ಕೊಡಬೇಕಾ ಅಂತ ಹೇಳಿ, ಸೆಕ್ಯೂರಿಟಿ ಡೆಪಾಸಿಟ್ನು ಅವತ್ತೇ ಪೇ ಮಾಡಬೇಕಾ ಅಂತ ಹೇಳಿ ಮುಂಬರುವ ಅಭ್ಯರ್ಥಿಗಳಿಗೆ ಅನೇಕ ಅನುಮಾನಗಳಿದೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಒಂದು 3-4 ದಿನ ಕಾಲಾವಕಾಶನ ನೀಡಿದ್ದಾರೆ. ಅಂದರೆ ಆದೇಶ ಪ್ರತಿ ತಗೊಂಡ ನಂತರ 3-4 ದಿನಗಳಾದಮೇಲೆ ಮೆಡಿಕಲ್ ಸರ್ಟಿಫಿಕೇಟ್ನ ಮಾಡಿಸಿ ಸಬ್ಮಿಟ್ ಮಾಡಬೇಕು. ನಾವು ಸಬ್ಮಿಟ್ ಮಾಡೋಕ್ಕೆ ಹೋಗಿದ್ದ ದಿನವೇ 5200 ಸೆಕ್ಯೂರಿಟಿ ಡೆಪಾಸಿಟ್, ಭದ್ರತಾ ಠೇವಣಿ ಮತ್ತು ಮೂಲ ದಾಖಲಾತಿಗಳು, ಅಂದರೆ ರಿಸರ್ವೇಷನ್ಗೆ ನಾವೆಲ್ಲ ಯಾವೆಲ್ಲ ಮೂಲ ದಾಖಲಾತಿಗಳನ್ನ ವೆರಿಫಿಕೇಷನಲ್ಲಿ ತೊಗೊಂಡೋಗಿದ್ವೋ ಆ ಎಲ್ಲ ಮೂಲ ದಾಖಲಾತಿಗಳನ್ನು ನಾವು ಅವತ್ತೇ ಸಬ್ಮಿಟ್ ಮಾಡಬೇಕಾಗುತ್ತೆ. ಜೊತೆಗೆ ನಮ್ಗೆ 2 ದಿನಗಳು ವಡ್ಡರಹಳ್ಳಿಯಲ್ಲಿ ಟ್ರೈನಿಂಗ್ ಸಹ ಇರುತ್ತೆ. ಆ ಟ್ರೈನಿಂಗ್ ನಂತರ ನಮಗೆ ಡ್ಯೂಟಿನ ನೀಡುವಂಥದ್ದು. ಸೊ ಮುಂಬರುವ ಎಲ್ಲ ಅಭ್ಯರ್ಥಿಗಳಿಗೂ ಒಳ್ಳೆಯದಾಗಲಿ. ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರೋ ಅವ್ರಿಗೆಲ್ಲ ಅಭಿನಂದನೆಗಳು. ತುಂಬ ಜನ ಸೆಕೆಂಡ್ ಲಿಸ್ಟ್ ಬಗ್ಗೆ ಕೇಳ್ತಿದ್ದೀರಾ. ಖಂಡಿತ ಸೆಕೆಂಡ್ ಲಿಸ್ಟ್ ಬರುತ್ತೆ. ಯಾಕಂದರೆ HKಲಿ ಸೆಲೆಕ್ಟ್ ಆಗಿರುವಂತಹ ಅಭ್ಯರ್ಥಿಗಳು ನಾನ್ HKಲ್ಲೂ ಸೆಲೆಕ್ಟ್ ಆಗಿದ್ದಾರೆ. ಆ ಎಲ್ಲ ಅಭ್ಯರ್ಥಿಗಳು ನಾನ್ HKಗೆ ಬರಲ್ಲ. ಯಾಕಂದರೆ ಆಲ್ರೆಡಿ ಅವರು 4ರಿಂದ 5 ತಿಂಗಳು ಡ್ಯೂಟಿ ಮಾಡಿರೋದ್ರಿಂದ ಅವ್ರು ಇಲ್ಲಿಗೆ ಬರೋ ಚಾನ್ಸಸ್ ತುಂಬಾ ಕಮ್ಮಿ ಇದೆ. ಸೊ ಸೆಕೆಂಡ್ ಲಿಸ್ಟು ಬಿಡ್ತಾರೆ, ಸ್ವಲ್ಪ ಲೇಟ್ ಆಗುತ್ತೆ, ಕಾಯಬೇಕು. ಅಂದರೆ ಒಂದು 6 ತಿಂಗಳ ಅಂತರ ಇರುತ್ತೆ. ಸೆಕೆಂಡ್ ಲಿಸ್ಟ್ ಖಂಡಿತವಾಗ್ಲೂ ಬಿಡ್ತಾರೆ. ಸೊ ವೆಯ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೇಸಿಕ್ ಸ್ಯಾಲ್ರಿ ಏನಿದೆ, ಸ್ಯಾಲ್ರಿ ಬಗ್ಗೆನೂ ಸ್ವಲ್ಪ ಇನ್ಫಾರ್ಮೇಷನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹಾಗಾಗಿ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.